ಹಾಯ್, ಹಲೋ. ಈ ವಿಡಿಯೋ ಇಂಡಿಪೆಂಡೆನ್ಸ್ ಡೇ ವಿಡಿಯೋ ಆಗಿರುತ್ತೆ. ಸ್ವಲ್ಪ ಡಿಲೇ ಆಯಿತು, ಸ್ವಲ್ಪ ಅಲ್ಲ ಜಾಸ್ತಿನೇ ಡಿಲೇ ಆಯಿತು. ಪ್ಲೀಸ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಯಾಕಂದರೆ ನಂಗೆ ಟೈಮ್ ಇಲ್ಲ ಎಡಿಟಿಂಗ್ ಮಾಡೋಕ್ಕೆ, ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗಿತ್ತು. ಅದಕ್ಕೆ ಬನ್ನಿ ಇವಾಗ ನಮ್ಮ ಆಫೀಸಲ್ಲಿ ಇಂಡಿಪೆಂಡೆನ್ಸ್ ಡೇ ಎಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತ ನೋಡೋಣ. ಚಿಕ್ಕವರಿದ್ದಾಗ ಇಂಡಿಪೆಂಡೆನ್ಸ್ ಡೇ ಬಂದರೆ ಸಾಕು, ಎಲ್ಲ ಮೆಹಂದಿ ಹಾಕ್ಕೊಂಡು ಹೋಗಿ ರೆಡಿಯಾಗಿ ನೈಟೆಲ್ಲ ನಿದ್ದೆ ಮಾಡೋಕ್ಕೆ ಆಗ್ತಾಯಿರಲಿಲ್ಲ. ಇವಾಗ ನೋಡು ಎಷ್ಟು ಸಿಂಪಲ್ಲಾಗಿ ಬರೋದು, ರಂಗೋಲಿ ಹಾಕೋದು, ಸೆಲೆಬ್ರೇಟ್ ಮಾಡೋದು, ಮನೆಗೆ ಹೋಗೋದು, ಹೆಂಗಿದೆ ಅಲ್ವಾ? ಸೂಪರಾಗಿ ಡ್ರಾಯಿಂಗ್ನ ಬಿಡಿಸ್ಬಿಟ್ಟೆ ನಾನು, ಆಗಲೇ ರಂಗೋಲಿ ಹಾಕ್ಬಿಟ್ಟೆ. ಇವಾಗೆಲ್ಲ ನಮ್ಮ ಸ್ಟಾಫ್ಸು ಏನದು ಕಲರಿಂಗ್ ಮಾಡ್ತಿದ್ದಾರೆ. ಕಲರಿಂಗ್ ಮುಗಿದ ತಕ್ಷಣ ನಮ್ಮ ಮುಂದಿನ ಕಾರ್ಯಕ್ರಮ ಸ್ಟಾರ್ಟ್ ಆಗುತ್ತೆ. ಇದು ಮುಗಿಸ್ಕೊಂಡು ಇವತ್ತು ಮತ್ತು ಎಲ್ಲಿ ಹೋಗೋದು ಏನು ಅಂತ ಫುಲ್ ಪ್ಲಾನ್ ಆಗಿದೆ ಮಾರ್ನಿಂಗಿಂದನೇ. ಆ ಪ್ಲಾನ್ ಪ್ರಕಾರನೇ ಮಾಡೋಣ, ಆ ಪ್ಲಾನ್ ಆಗುತ್ತೋ ಆಗಲ್ವೋ ಅಂತ ನೋಡೋಣ ಅಂತ ಅಲ್ವಾ? ವಿಡಿಯೋ ಎಂಡ್ ಆಗೋಷ್ಟರಲ್ಲೇ ಗೊತ್ತಾಗುತ್ತೆ ನಿಮಗೆ ನನ್ನ ಪ್ಲ್ಯಾನ್ ಏನಿತ್ತು ಏನು ಅಂತ. ನೋಡಿ, ನಮ್ಮ ಬಾವುಟನ ಬಿಡಿಸ್ತಾ ಇದ್ದೀನಿ, ಕಲರಿಂಗ್ ಆಗ್ತಾ ಇದ್ದೀನಿ. ವೀಡಿಯೋ ಮಾಡೋಕ್ಕೆ ಯಾರಿಗೂ ಆಗ್ತಾಯಿಲ್ಲ, ಸರಿಯಾಗಿ ವೀಡಿಯೋನೇ ಮಾಡ್ತಾಯಿಲ್ಲ, ಅದಕ್ಕೆ ನಾನೇ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇದು ಮುಗಿಸ್ಕೊಂಡು ಆಫೀಸಲ್ಲಿ ಪರ್ಮಿಷನ್ ಹಾಕ್ಬಿಟ್ಟು ನಮ್ಮ ಆಫೀಸಲ್ಲಿ ನನ್ನ ಜೊತೆ ಕೆಲಸ ಮಾಡೋರಿಗೆ ಪಾಪು ಆಗಿದೆ, ಪಾಪುನ ನೋಡ್ಕೊಂಬರಕ್ಕೆ ಹೋಗ್ಬೇಕು. ಸುಮಾರು ದಿವಸ ಆಗೋಯ್ತು, ಹೋಗೋಕ್ಕೆ ಆಗಿಲ್ಲ. ಆಲ್ರೆಡಿ ಪಾಪುಗೆ 5 ಮಂತ್ಸೇ ಆಗೋಯ್ತು, ಹೋಗಿ ನೋಡ್ಕೊಂಬರೋಕ್ಕೆ ಆಗಲಿಲ್ಲ. ಅದು ಮುಗಿಸ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು, ಇಲ್ಲೇ ನಿಯರೆಸ್ಟಲ್ಲಿ ಒಂದು ದೇವಸ್ಥಾನ ಇದೆ. ಅದು ಮುಗಿಸ್ಕೊಂಡು ಮನೆಗೆ ಹೋಗೋಷ್ಟರಲ್ಲಿ ಇವತ್ತು ಇಂಡಿಪೆಂಡೆನ್ಸ್ ಡೇ ಮೆಮೊರಿಬಲ್ ಆಗಿರಬೇಕು, ಆ ಥರ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಮುಂದೆ ಅಲ್ವಾ? ಮತ್ತು ನೀವೆಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀರಾ, ಹೆಂಗಿತ್ತು ಇಂಡಿಪೆಂಡೆನ್ಸ್ ಡೇ ಅಂತ ನೆಕ್ಸ್ಟ್ ಇಯರೇ ನನಗೆ ಹೇಳಿ, ಓಕೆನಾ? ಯಾಕಂದರೆ ಈ ಇಯರ್ ಆಲ್ರೆಡಿ ಲೇಟಾಗಿ ಹೋಗ್ಬಿಟ್ಟಿದೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಅಲ್ವಾ? ಇನ್ನು ಬನ್ನಿ, ಈ ಫೈನಲ್ ಲುಕ್ ಹೆಂಗಿತ್ತು, ಹೆಂಗೆ ಸೆಲೆಬ್ರೇಟ್ ಮಾಡಿದ್ರು ಅಂತ ನೋಡೋಣ ಮುಂದಕ್ಕೆ ಅಲ್ವಾ? ನೋಡಿ, ಇದು happy 79th happy Independence Day. Colourful ಆಗಿರೋ ರಂಗೋಲಿ ಸೆಟಪ್ ಎಲ್ಲ ಹೆಂಗಿದೆ ಅಂತ ಹೇಳಬೇಕು, ಓಕೆನಾ? ಅಟ್ಲೀಸ್ಟ್ ಒಂದು ಕಮೆಂಟ್ ಆದರೂ ಮಾಡಿ, ಚೆನ್ನಾಗಿದೆನಾ ಚೆನ್ನಾಗಿಲ್ವಾ ಅಂತ ಒಂದು ನೋಡಿ. ವಿಡಿಯೋ ನೋಡ್ತೀರಾ, ಸುಮ್ಮನೆ ಆಗ್ತೀರಾ, ಕಮೆಂಟ್ ಕೂಡ ಮಾಡಲ್ಲಪ್ಪ. ಕಮೆಂಟ್ ಮಾಡಿ. ಇದು ಫೈನಲ್, ಇನ್ನೂ ಎಲ್ಲ ಇತ್ತು, ಬಟ್ ಸ್ಟಾಪ್ಸು ವೀಡಿಯೋಸು ಇದೆಲ್ಲ ಬೇರೆ ಎಲ್ಲ ನೋಡಿಬಿಟ್ರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ನನಗೆ ಎಷ್ಟು ಬೇಕೋ ಅಷ್ಟೇ ಕ್ಲಿಪ್ಪಿಂಗ್ನ ವೀಡಿಯೋ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಚೆನ್ನಾಗಿದೆನಾ, ರಂಗೋಲಿ ಹೆಂಗಿದೆ, ನಮ್ಮ ಬಾವುಟ ಹೆಂಗಿದೆ ಅಂತ ಕಮೆಂಟ್ ಮಾಡಿ. ಬನ್ನಿ ಮಗುನ ನೋಡ್ಕೊಂಬರೋಕ್ಕೆ ಮಗು ಫೇಸ್ ಕೂಡ ತೋರ್ಸೋಕ್ಕಾಗಲ್ಲ, ಈ ಥರ ಇತ್ತು. ಮನೆಗೆ ಹೋದ್ ಸಖತ್ ಪುಟಾಣಿ ಪಾಪು, ಸೂಪರಾಗಿತ್ತಪ್ಪ. ಎತ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡಿ ಮಗು ಹತ್ರ ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಂತ ಹಂಗೆ ಅಲ್ಲೇ ಪ್ಲ್ಯಾನ್ ಮಾಡ್ತಿದ್ದೆ. ಮಗು ಬಗ್ಗೆ ಕೇಳ್ತಿದ್ದೆ. ಸಖತ್ ಪುಟಾಣಿ ಗೊತ್ತಾ, ಎಷ್ಟು ಕ್ಯೂಟಾಗಿತ್ತಂದರೆ ಮಗು. ನೋಡಿ, ಕೈಯೇ ಓಪನ್ ಮಾಡ್ತಿಲ್ಲ, ಫುಲ್ ಗಟ್ಟಿಯಾಗಿ ಹಿಡ್ದಿದೆ ಕೈನ. ಮತ್ತು ಅವ್ರ ಅಕ್ಕ ಇದ್ಲು, ಬಾ ಬಾ ಅಂತ ಕರೆದ್ಬಿಟ್ಟು ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಆಟ ಆಡಿ ಅಲ್ಲಿಂದ ದೇವಸ್ಥಾನಕ್ಕೆ ಹೋದ್ವಿ. ದೇವಸ್ಥಾನ ಮಾತ್ರ ಹೆಂಗಿತ್ತು ಅಂದರೆ, ಸುಮಾರು ಒಂದು 10 ಇಯರ್ಸಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ಬಟ್ ಇಷ್ಟೊಂದು ಬ್ಯೂಟಿಫುಲ್ ಆಗಿರೋ ದೇವಸ್ಥಾನ ಇಷ್ಟು ನಿಯರೆಸ್ಟ್ ಆಗಿದೆ ಅಂತ ನಂಗೆ ಗೊತ್ತೇ ಇರಲಿಲ್ಲಪ್ಪ. ಹೊರ್ಗಡೆಯಿಂದ ನೋಡಿದ್ರೆ ಏನ ನಾರ್ಮಲ್ ದೇವಸ್ಥಾನ, ಒಳಗಡೆಗೆ ಹೋಗ್ತಾ ಇದ್ದರೆ ಒಂದೊಂದು ಹೆಜ್ಜೆಗೂ ಒಂದೊಂದು ದೊಡ್ಡ ಎಲ್ಲೋ ಔಟ್ಸೈಡ್ ದೇವಸ್ಥಾನಕ್ಕೆ ಬಂದಿದ್ದೀವಿ ಅನ್ನೋಷ್ಟು ಫೀಲ್ ಆಗಿತ್ತು ನನಗೆ ದೇವಸ್ಥಾನ ನೋಡಿ. ನಿಜ ಸೂಪರಾಗಿತ್ತು ಗೊತ್ತಾ. ಆ ಎಂಟ್ರೆನ್ಸಲ್ಲಿ ಆ ಗೋಲ್ಡನ್ ನಂದಿ, ಯಪ್ಪ ನೋಡೋಕ್ಕೆ ಅದ್ಭುತ ಅದ್ಭುತ ಥರ ಇತ್ತು. ಒಂಥರ ಹೆಂಗಿತ್ತು ಅಂದರೆ, ಈ ಒಂದು ಫಿಲಮಲ್ಲಿದೆ ಗೊತ್ತಾ, ಕಲ್ಲು ಕಲ್ಲಿನಲ್ಲಿ ಹಂಪಿಯ ಗುಡಿ, ಆ ಥರ ಒಂದೊಂದು ಕಲ್ಲು ಹಂಪಿನ ನೆನ್ಪು ಮಾಡಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಒಂದೊಂದು ಆ ಕಲ್ಲು ಆ ಸೆಟಪ್ ಅದು ನೋಡ್ತಾ ನೀವೇ ಬೇಕಾದರೆ ವಿಡಿಯೋದಲ್ಲಿ ನೋಡಿ. ನಾ ಎಲ್ಲೋ ಔಟ್ಸೈಡ್ ಕಂಟ್ರಿಗೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಬಂದಿದ್ದೀನಿ ಅನ್ನೋ ಥರನೇ ಇದೆ ಅಲ್ವಾ. ಅದು ನಂದಿ ಕೂಡ ಹಂಗೆ ಇದೆ. ನಂದಿ ಫುಲ್ ಕಂಚಿಂದು ಅನಿಸುತ್ತೆ, ಪ್ಯೂವರ್ ಕಂಚು, ಅಷ್ಟು ಅಷ್ಟು ಶೈನಿಂಗ್ ಆಗಿತ್ತು. ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕ್ಕಾಗಿಲ್ಲ, ವಿಡಿಯೋ ಮಾಡೋದು ಕೇಳಿದೆ ಆ ಪರ್ಮಿಷನ್ನ, ಬಟ್ ಮಾಡೋಕ್ಕಾಗಲಿಲ್ಲ. ದೇವಸ್ಥಾನ ರೌಂಡ್ ಹೊಡಿಬೇಕಾದ್ರೆ ಚಿಕ್ಕ ಚಿಕ್ಕ ದೇವ್ರುಗಳು ಎಷ್ಟು ಕ್ಯೂಟಾಗಿ ಅರೇಂಜ್ ಮಾಡಿದ್ರಂದರೆ ನಿಜ ನಂಗೆ ಅಂದ್ಕೊಂಡೇ ಇಲ್ಲಪ್ಪ ಇಷ್ಟೊಂದು ಒಳ್ಳೆ ಅದ್ಭುತ ಇವತ್ತು ನೋಡ್ತೀನಿ ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇವತ್ತಿನ ಡೇ ಒಂಥರ ಹ್ಯಾಪಿಯಾಗಿತ್ತು. ನೋಡಿ, ಪುಟ್ಟ ಪುಟ್ಟ ದೇವರು ಆದರೂ ಎಲ್ಲ ದೇವ್ರಿಗೂ ಹೂವು ಇಟ್ಟಿದ್ರು ಗೊತ್ತಾ, ಎಲ್ಲ ದೇವ್ರಿಗೂ ಅಷ್ಟು ನೀಟಾಗಿ ಮೇಂಟೈನ್ ಮಾಡಿದರು. ಕೆಲವು ದೇವಸ್ಥಾನಕ್ಕೆಲ್ಲ ಎಲ್ಲ ಗಲೀಜು ಗಲೀಜಾಗಿ, ಅಂದರೆ ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿರ್ತಿರ್ಲಿಲ್ಲ. ಎಷ್ಟು ಕ್ಯೂಟ್, ನಾನು ನೋಡೋಕ್ಕೆ ಒಂಥರನೇ ಅದ್ಭುತ ಬಿಡಿ. ನಮ್ಮ ಮುಂದೆ ಹೋಗ್ತಾ ಇದ್ದಾರಲ್ಲ ಅವರು ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತಾ ಇದ್ದರು. ಅವ್ರಿಗಿನ್ನೂ ಒಂದಿಬ್ಬರಿಗೆ ಎಕ್ಸ್ಪ್ಲೇನ್ ಮಾಡ್ಕೊತ ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೇನ್ ಎಲ್ಲ ದೇವ್ರಿಗೂ ಹೂವು ಅಲಂಕಾರ ಮಾಡಿದರು. ಒಂದು ದೇವ್ರಿಗೆ ಹೂವು ಇಲ್ಲ ಅಂತ ಇಲ್ಲ, ಅಷ್ಟೊಂದು ಹೂದ ಅಲಂಕಾರ ಮಾಡಿದರು. ಮಸ್ತಾಗಿತ್ತು. ನಾವು ಸ್ವಲ್ಪ ಫೋಟೋಶೂಟೆಲ್ಲ ಮಾಡಿಕೊಂಡು ಮತ್ತೆ ಒಂದು ಸ್ವಲ್ಪ ಹೊತ್ತು ಅಲ್ಲಿ ಕೂತ್ಕೊಂಡು ಅಲ್ಲಿ ಅಕ್ಕಪಕ್ಕ ನೋಡೋಕ್ಕೆ ನಂಗೆ ದೇವಸ್ಥಾನ ಬಿಟ್ಟು ಹೋಗ್ಬೇಕಂತಲೇ ಅನ್ನಿಸ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತಪ್ಪ. ಇನ್ನು ಮುಂದಕ್ಕೆ ಯಾವಾಗ ಟೈಮ್ ಸಿಗುತ್ತೋ ಆವಾಗ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಟೈಮ್ ಸಿಗಲ್ಲ, ನಾನೇ ಟೈಮ್ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ, ಇನ್ನೇನು ಮಾಡೋದು ಅಲ್ವಾ. ಇದನ್ನೆಲ್ಲ ಮುಗಿಸ್ಕೊಂಡು ನಾನು ಮನೆಗೆ ರೀಚ್ ಆಗೋಷ್ಟ್ರಲ್ಲಿ ಲೇಟ್ ಆಗುತ್ತೆ. ಅಲ್ಲಿ ಬೇರೆ ಪಾರ್ಟ್ ಟೈಮ್ ವರ್ಕ್ ಮಾಡ್ಬೇಕು, ಏನು ಮಾಡೋದು ಅಲ್ವಾ. ಬನ್ನಿ, ನಂತರ ಎಲ್ರಿಗೂ ಎಲ್ಲರ ಆಸೆನೂ ಈಡೇರಲಿ ದೇವರೇ ಅಂತ ಕೇಳಿಕೊಂಡು, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಲ್ಪ ಸಪೋರ್ಟ್ ಮಾಡು ದೇವರೇ ಅಂತ ಕೇಳಿಕೊಂಡು ಮತ್ತೆ ಅಲ್ಲಿಂದ ಮನೆ ಕಡೆಗೆ ಹೋಗೋಣ ಅಂತ. ಎಲ್ಲ ನೋಡು, ಎಲ್ಲ ಧ್ಯಾನ ಮಾಡ್ತಿದ್ರು, ಅಷ್ಟು ಸೈಲೆಂಟ್, ಅಷ್ಟು ಚೆನ್ನಾಗಿತ್ತು ಗೊತ್ತಾ. ನಂಗೆ ರಿಯಲಿ ದೇವಸ್ಥಾನ ನೋಡಿ ತುಂಬ ತುಂಬ ಖುಷಿ ಆಯಿತು ಇವತ್ತು. ಬೆಳಗ್ಗೆ ಆಫೀಸು, ಮಧ್ಯಾಹ್ನ ಪಾಪನ ನೋಡಿಕೊಂಡು, ಸಂಜೆ ದೇವಸ್ಥಾನ ಮುಗಿಸ್ಕೊಂಡು, ಅಬ್ಬಾ ಎಲ್ಲ ಮುಗಿಸ್ಕೊಂಡು ತುಂಬ ಹ್ಯಾಪಿಯಾಗಿತ್ತು ಇವತ್ತಿನ ಡೇ. ಮೆಮೊರಿಬಲ್ ಆಗಿರೋ ಡೇ ಇವತ್ತು, ಮಸ್ತಾಗಿತ್ತು ನೋಡಿ. ನಿಮಗೆ ಈ ದೇವಸ್ಥಾನ ನೋಡಿ ಏನು ಅನ್ನಿಸ್ತು ಅಂತ ಹೇಳಿ, ವಿಡಿಯೋದಲ್ಲಿ ನೋಡಿ ಹೇಳಿ. ನಿಮ್ಗೆ ಯಾರಿಗಾದ್ರೂ ನಿಯರೆಸ್ಟ್ ಇದ್ದರೆ ಬಂದು ನೋಡ್ಕೊಂಡೋಗಿ ದೇವಸ್ಥಾನ. ಮಸ್ತಾಗಿದೆ ದೇವಸ್ಥಾನ ಮಾತ್ರ, ಅಷ್ಟು ಚೆನ್ನಾಗಿದೆ. ಒಂದೊಂದು ಕಲ್ಗೂ ಕೆತ್ತಿದಾರಲ್ವಾ, ಅದು ಮಾತ್ರ ಹೇಳ್ತೀರದು, ಅಷ್ಟು ಚೆನ್ನಾಗಿತ್ತು. ನನ್ನ ಈ ಪುಟಾಣಿ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದಷ್ಟು ಯಾರಿಗೆಲ್ಲ ಟೈಮ್ ಇದೆಯೋ ನನ್ನ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. Thank you so much. Bye.